ಸಂಚಕಾರನಾಗಿದ್ದಾನೆ. ಕೇವಲ ಮಾನುಷಾತ್, ಮನುಷ್ಯ ಒಂದು ಬಿಟ್ಟು. ಯಾಕಂದರೆ ಅವನು ಯಾಕೆ ಅದನ್ನು ಬಿಟ್ಟ ಅಂದರೆ ಅದು ತನ್ನ ಆಹಾರ ಪದಾರ್ಥ ಅಂತ. ಮನುಷ್ಯ ಮತ್ತು ಮಂಗಗಳು ಇದೆರಡು ತನ್ನ ಆಹಾರ ಪದಾರ್ಥ ಅಂತ. ಅದನ್ನು ಯಾಕೆ ಬಿಟ್ಟ ಅಂದರೆ ಚತುರ್ಮುಖನ ಹತ್ರ ಅವನು ಮೊದಲು ಅವಧ್ಯತ್ವ ಅಂತ ಕೇಳಿದ. ಅವನು ಹೇಳಿದ, ನನ್ನ ನಿಯಂತ್ರಣದಲ್ಲಿಲ್ಲ, ನನ್ನ ಸೃಷ್ಟಿಯಲ್ಲಿ ಯಾವುದಿದೆಯೋ ಅದನ್ನು ಸಂಬಂಧಿಸಿದಂತೆ ನೀನೇನು ಬೇಕಾದರೂ ಕೇಳ್ಬೋದು, ನನ್ನ ಸೃಷ್ಟಿಗೂ ಮೀರಿದ್ದಿದೆ. ಅದು ಅವನಿಗೆ ಅರ್ಥ ಆಗಲಿಲ್ಲ ಬಿಡಿ. ಅವನು ಹೇಳುವಾಗ ನನ್ನ ಸೃಷ್ಟಿಯೊಳಗೆ ನೀನೇನು ಬೇಕಾದರೂ ಪ್ರಶ್ನೆ ಕೇಳು, ಅದರಲ್ಲಿ ನೀನು ಉಲ್ಲೇಖ ಮಾಡು, ಇದರಿಂದ ಸಾವು ಬರಬೇಕು, ಇದರಿಂದ ಸಾವು ಬರಬಾರ್ದು ಅಂತ ಹೀಗೆ ಕೇಳ್ಕೊ. ಅವನೇನು ಮಾಡಿದ ಅಂದರೆ ಎಲ್ಲ ಕೇಳಿದ. ಆದರೆ ಈ ಮನುಷ್ಯ ಮತ್ತು ವಾನರರು, ನರ ಮತ್ತು ವಾನರ, ಇದೆರಡು ನನ್ನ ಆಹಾರ ಪದಾರ್ಥ ಆದ್ದರಿಂದ ಇದರಿಂದ ನನಗೆ ಸಾವು ಬರಲಿಕ್ಕೆ ಸಾಧ್ಯವೇ ಇಲ್ಲ. ಅದನ್ನಾಗಿ ಇದೆರಡು ಬೇಕಾದರೆ ನಿನಗೆ ನಾನು ಪೂರ್ತಿ ಅವಧ್ಯತ್ವ ಕೇಳಿದೆ ಅಂತ ಅನ್ನೋದು ನಿನ್ನ ಚೌಕಟ್ಟಿಗೆ ಬರುವುದಿಲ್ಲ ಅಂತಾದರೆ ಇದೆರಡನ್ನು ಬಿಡ್ತೇನೆ ಅಂತ ಬಿಟ್ಟಿದ್ದ. ಅದನ್ನು ದೇವತೆಗಳು ನೆನಪಿಸ್ತಾರೆ ನಾರಾಯಣನಿಗೆ. ನೋಡು, ಅವನು ಮನುಷ್ಯ ಜನ್ಮವನ್ನು, ಮನುಷ್ಯ ಜಾತಿಯೊಂದನ್ನು ಬಿಟ್ಟಿದ್ದಾನೆ, ಅದೇ ಈಗ ನಮಗೆ ಯೋಗ್ಯ ಅವನನ್ನು ವಾಪಸ್ ಎದುರಿಸ್ಲಿಕ್ಕೆ. ಯಾಕೆಂದರೆ ಫುಲ್ಫಿಲ್ ಮಾಡಬೇಕು ಆಚೆಯಿಂದ ಚತುರ್ಮುಖನ ವರವನ್ನು, ಈ ಕಡೆಯಿಂದ ನಮ್ಮ ಕೆಲಸವೂ ಆಗಬೇಕು. ಅದಕ್ಕೋಸ್ಕರ ನೀನು ಪಿತಾಮಹನ ಮಾತನ್ನು ಸತ್ಯಪಡಿಸುವುದಕ್ಕೋಸ್ಕರ, ದುಷ್ಟನಾದ ರಾವಣನನ್ನು ಸಂಹರಿಸುವುದಕ್ಕೋಸ್ಕರ ಬರಲೇಬೇಕು. ಇದು ನಮ್ಮ ಕಳಕಳಿಯ ಪ್ರಾರ್ಥನೆ.